ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ವಿಜಯಪುರ ಜಿಲ್ಲೆಯ ನೂತನ ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಕೆ ಆನಂದ್ ಅವರೇ, ವಿಜಯಪುರ ಜಿಲ್ಲೆಯ ನಮ್ಮೆಲ್ಲರ ಹೆಮ್ಮೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಅವರೇ, ನಿವೃತ್ತ ಕರ್ನಲ್ರಾದಂಥ ಶ್ರೀ ಫಿರೋಜ್ ಕಾರ್ಲೇಕರ್ ಅವರೇ, ಮೂವತ್ತಾರು ಎನ್ ಸಿ ಸಿ ಬಟಾಲಿಯನ್ನ ಕಮಾಂಡಿಂಗ್ ಆಫೀಸರ್ ಆದಂಥ ಶ್ರೀ ಜಿ ಬಿ ಶಿಂದೆ ಅವರೇ, ಜಿಲ್ಲಾ ಸೈನಿಕ ಕಮಾಂಡಾಧಿಕಾರಿಗಳಾದಂಥ ಶ್ರೀ ವಿನಯ್ ಕುಮಾರ್ ಪಾಟೀಲ್ ಅವರೇ, ಎಕ್ಸಲೆನ್ಸ್ ಸಮೂಹದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಆತ್ಮೀಯರಾದಂಥ ಶ್ರೀ ಬಸವರಾಜ್ ಕೌಲ್ಗಿ ಅವರೇ, ನಮ್ಮೆಲ್ಲರಿಗೂ ಹಿರಿಯರು, ಜಿಲ್ಲಾ ಮಾಜಿ ಸೈನಿಕರ ಗೌರವ ಅಧ್ಯಕ್ಷರು ಆತ್ಮೀಯರಾದಂಥ ಶ್ರೀ ಎಚ್ ಆರ್ ಮಚಪ್ನರವರೇ, ವಿಜಯಪುರ ಜಿಲ್ಲೆಯ ಮಾಜಿ ಶಿಕ್ಷಣ ಸೈನಿಕರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಸುಬೇದಾರ್ ರಾಮಪ್ಪ ಕೆ ಎಲ್ ಅವರೇ, ವಿಜಯವಾಣಿಯ ವಿಜಯಪುರ ಜಿಲ್ಲೆಯ ವಿಭಾಗದ ವಿಭಾಗದ ಸ್ಥಾನಿಕ ಸಂಪಾದಕರು ಆತ್ಮೀಯರಾದಂಥ ಶ್ರೀ ಕೆ ಎನ್ ರಮೇಶ್ ಅವರೇ, ಸೇರಿದಂತೆ ಎಲ್ಲ ಹಿರಿಯರೇ, ಗಣ್ಯರೇ, ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ವಿಜಯವಾಣಿ ಪತ್ರಿಕೆ ಪ್ರತಿ ವರ್ಷ ಇವತ್ತು ಕಾರ್ಗಿಲ್ ವಿಜಯೋತ್ಸವದ ದಿನವನ್ನ ಅತ್ಯಂತ ಶಿಸ್ತಿನಿಂದ, ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ವಿನೂತನವಾಗಿ ಇವತ್ತು ದಿವಸ ಆಚರಣೆ ಮಾಡ್ಕೊಂಡು ಬಂದಿದ್ದು ನಾವೆಲ್ಲ ನೋಡಿದ್ದೀವಿ. ಹೀಗಾಗಿ ನಾನು ಅವರಿಗೆ ಪ್ರಪ್ರಥಮವಾಗಿ ನಾನು ವಿಜಯವಾಣಿಯ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಪ್ರಪ್ರಥಮವಾಗಿ ನಮ್ಮ ದೇಶವನ್ನ ರಕ್ಷಣೆ ಮಾಡಿ ಇವತ್ತು ನಾವೆಲ್ಲರ ಇಲ್ಲೇನು ಕೂತಿದ್ದೀವಿ, ನಾನು ಒಳಗೊಂಡು ನಾವು ಸುರಕ್ಷಿತರಾಗಿರುವುದರಿಂದ ಕಾರಣ ಇವತ್ತು ದಿವಸ ನಮ್ಮ ಯೋಧರು. ಅವರು ಗಡಿ ಭಾಗದಲ್ಲಿ ಇವತ್ತು ದಿವಸ ನಮ್ಮ ದೇಶದ ರಕ್ಷಣೆಯನ್ನು ಮಾಡಿ ಇವತ್ತು ಅನೇಕ ಯೋಧರು ತಮ್ಮ ಲಕ್ಷಾಂತರ ಯೋಧರು ತಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡಿ ನಮ್ಮ ಭಾರತ ಮಾತೆಯನ್ನು ರಕ್ಷಣೆ ಮಾಡಿದರು. ಅವರಿಗೆ ನಾವು ಪ್ರಪ್ರಥಮವಾಗಿ ನಾವು ಎಲ್ಲರೂ ಕೂಡ ನಮ್ಮ ಗೌರವದ ಒಂದು ನಮನಗಳನ್ನು ಇವತ್ತು ಸಲ್ಲಿಸುವಂತ ಕರ್ತವ್ಯ ಅವರಿಗೆ. ನಾವು ಆರಾಮಾಗಿದ್ದೀವಿ ಇಲ್ಲಿ, ಅವರು ಅಲ್ಲಿ ಎಷ್ಟು ಕಷ್ಟಕರವಾದಂಥ ಜೀವನವನ್ನು ಅನುಭವಿಸ್ತಾರೆ. ಗಡಿ ಭಾಗದ ಆ ಚಳಿ, ಬಿಸಿಲು ಎಲ್ಲ ಇದನ್ನ ಎದುರಿಸಿ ಇವತ್ತು ನಮ್ಮನ್ನು ರಕ್ಷಣೆ ಮಾಡುವಂಥವ್ರು. ಬಹುತಃ ಬಹುಶಃ ನನ್ನ ಪಾಲಿಗೆ ಎಲ್ಲರಿಗಿಂತ ಶ್ರೇಷ್ಠವಾದಂತಹ ಕೆಲಸವನ್ನ ಇವತ್ತು ದಿವಸ ಮಾಡುವಂಥವ್ರು ನಮ್ಮ ಯೋಧರು. ಆ ಯೋಧರ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು ಇವತ್ತು ದಿವಸ. ಈಗ ಕಾರ್ಗಿಲ್ ವಿಜಯೋತ್ಸವದ ಮತ್ತು ಇನ್ನೇ ಅನೇಕ ತಂಡಗಳನ್ನ ನಮ್ಮ ಮುದ್ದು ವಿದ್ಯಾರ್ಥಿಗಳು, ಶಿಕ್ಷಣ ಸಂಸ್ಥೆಗಳು ಮಾಡಿದ್ದಾರೆ. ಇವತ್ತು ನಮ್ಮ ದೇಶದ ಯೋಧರು ಯಾರಿಗಿಂತೂ ನಾವು ಕಡಿಮೆ ಇಲ್ಲ ಅಂತ ಹೇಳಿ ಒಂದು ದಿವಸ ಯಾವಾಗಲೂ ಕೂಡ ತೋರಿಸ್ಕೊಂಡ್ ಬಂದಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ಆಯಿತು. ಅಂದು ಶ್ರೀಮತಿ ಇಂದಿರಾ ಗಾಂಧಿಯವರು, ನಾವು ಉಕ್ಕಿನ ಮಹಿಳೆ ಅಂತೀವಿ, ಶ್ರೀಮತಿ ಇಂದಿರಾ ಗಾಂಧಿಯವರು ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಿ ಯುದ್ಧ, ಪೂರ್ಣ ಪ್ರಮಾಣದ ಯುದ್ಧದ ಮೊದಲು ಮಾಡಿ ಇವತ್ತು ಬಾಂಗ್ಲಾದೇಶನ ಒಂದು ದಿವಸ ಬೇರ್ಪಡಿಸಿ ಅವರಿಗೆ ಹಕ್ಕನ್ನು ಕೊಟ್ಟಂತವರು ಶ್ರೀಮತಿ ಇಂದಿರಾ ಗಾಂಧಿಯವರು. ತದನಂತರ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಯಾಗಿದ್ದರು. ಇವತ್ತು ಪಾಕಿಸ್ತಾನಕ್ಕೆ ಮತ್ತು ಒಂದು ಮತ್ತೆ ಒಂದು ಸಲ ಅವರಿಗೆ ಅವರು ಬುದ್ಧಿಯನ್ನು ಕಲಿಸಿದಂಥವ್ರು. ಈ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಅವರು ಪ್ರಧಾನಮಂತ್ರಿಯಾಗಿ ದಿಟ್ಟ ನಿರ್ಣಯವನ್ನ ಮಾರ್ಗದರ್ಶನ ಮಾಡಿದಂಥವ್ರು. ಈಗ ಆಪರೇಷನ್ ಸಿಂಧೂರು ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇವತ್ತು ದಿವಸ ಏನು ಅಮಾಯಕರು, ಕಾಶ್ಮೀರದಲ್ಲಿ ಅಮಾಯಕರು ಇವತ್ತು ಜನ ಅಲ್ಲಿ ಪ್ರವಾಸಕ್ಕೆ ಹೋದಂತ ಜನರ ಮೇಲೆ ಅವ್ರನ್ನ ಹತ್ತಕ್ಕೆ ಕೊಂದು ಪಾಕಿಸ್ತಾನದಲ್ಲಿ ಇವತ್ತು ಸಹ ಶಾಂತಿ ನೆಲೆಸ್ತಾ ಇತ್ತು. ಸುಮಾರು ಇಪ್ಪತ್ತು ಲಕ್ಷ ಜನ ಉದ್ಯೋಗವನ್ನು ಪಡ್ಕೊಂಡಿದ್ರು. ಅದು ಚಹಾದ ಅಂಗಡಿ ಇರ್ಬೋದು ಅಥವಾ ಬೋಟ್ನಲ್ಲಿ ಮಾಡ್ಕೊಳ್ಳೋಂಥದ್ದು ಇರ್ಬೋದು, ಬೇರೆ ಬೇರೆ ವ್ಯಾಪಾರವನ್ನ ಅವ್ರ ಮೇಲೆ. ಯಾಕಂದ್ರೆ ಯುದ್ಧ ಅಂದ್ಮೇಲೆ ಸೈನಿಕರು ಸೈನಿಕರ ಮಧ್ಯೆ ನಡೀತದೆ. ಆದ್ರೆ ನಿರಪರಾಧಿಗಳ ಮೇಲೆ, ಜನಸಾಮಾನ್ಯರ ಮೇಲೆ, ಪ್ರವಾಸಿಗರ ಮೇಲೆ ಇವತ್ತು ಸಹ ಅಮಾನುಷವಾಗಿ ಏನು ಕೊಂದಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಆಪರೇಷನ್ ಸಿಂಧೂರ್ ಮೂಲಕ ಇವತ್ತು ದಿವಸ ನಮ್ಮ ಸೈನಿಕರು ಇವತ್ತೊಂದು ದಿವಸ ಅವರ ಅಡಗು ತಾಣಗಳೇನಿತ್ತು, ಆ ಅಡಗು ತಾಣಗಳ ಮೇಲೆ ಇವತ್ತು ದಿವಸ ವಿಮಾನದ ಒಂದು ಮೂಲಕ ಅವರಿಗೆ ಆ ಧ್ವಂಸವನ್ನು ಮಾಡುವ ಮೂಲಕ ಒಂದು ತಕ್ಕ ಶಾಸ್ತಿಯನ್ನು ಇವತ್ತು ದಿವಸ ಕಲಿಸಿದ್ದು ಅವರಿಗೆ ನಾವು ಸಂದರ್ಭದಲ್ಲಿ ಸ್ಮರಣೆ ಮಾಡಬೇಕಾಗ್ತದೆ. ಮತ್ತು ಬಹಳ ಹೆಮ್ಮೆಯಿಂದ ಕೂಡ ಹೇಳ್ತೀನಿ ನಾನು, ಯಾಕಂದ್ರೆ ನಾನು ಈಗ ಬೃಹತ್ ಕೈಗಾರಿಕೆ ಸಚಿವನಾಗಿದ್ದೀನಿ. ಇವತ್ತು ಏನು ಈ ಮಿಸೈಲ್ ಇವತ್ತೊಂದು ದಿವಸ ಏನು ಅಲ್ಲಿ ಪಾಕಿಸ್ತಾನದಲ್ಲಿ ಬಳಸೋದು ನಮ್ಮ ಬೆಂಗಳೂರದ ಮೂಲ ಇವತ್ತೊಂದು ದಿವಸ ಒಂದು ಏನು ಮಿಸೈಲ್ ಇವತ್ತೊಂದು ದಿವಸ ಏನಂತಾರೆ ಅದಕ್ಕೆ ಆ ಬ್ಯಾಲಿಸ್ಟಿಕ್ ಇದು. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ದಿವಸ ನಮ್ಮ, ಯಾಕಂದ್ರೆ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಅರವತ್ತೈದು ಪರ್ಸೆಂಟ್ ದೇಶಕ್ಕೆ ಕಾಂಟ್ರಿಬ್ಯೂಷನ್ ಕೊಡ್ತದೆ. Sixty five percent of the aerospace and defence contribution is from Karnataka. ಜಾಗತಿಕ ಮಟ್ಟದಲ್ಲಿ ಮೂರನೇ ನಂಬರ್ ನಾವು ಇದ್ದೀವಿ. ಇವತ್ತು ಎಚ್ ಎಲ್ ಹೆಮ್ಮೆಯ ಸಂಸ್ಥೆ, ನೂರಾರು ವರ್ಷಗಳಿಂದ ಇವತ್ತು ದಿವಸ ನಮ್ಮ ಎಚ್ ಎಲ್ ಇವತ್ತು ದಿವಸ ನಮ್ಮಲ್ಲಿದೆ. ISRO, Indian Space Research Organisation ಏನಿದೆ, ಇವತ್ತು ಅಮೆರಿಕದ ನಾಸಾಕ್ಕೆ ಇವತ್ತು ದಿವಸ ಒಂದು ಕಾಂಪಿಟೇಷನ್ ಕೊಡುವಂತಹದ್ದು. ನಾಸಾ ಇವತ್ತು ಮೊನ್ನೆ ತಾವೆಲ್ಲರೂ ನೋಡಿದ್ದೀರಿ, ಏನು ಚಂದ್ರನ ಮೇಲೆ ಚಂದ್ರಯಾನ ಆಯಿತು. ಇವತ್ತು ದಕ್ಷಿಣ ಚಂದ್ರನ ಮೇಲೆ ಇವತ್ತು ದಿವಸ ಸೌತ್ ಪೋಲ್ ಮೇಲೆ ನಮ್ಮ ಸ್ಪೇಸ್ ಏರ್ ಕ್ರಾಫ್ಟ್ ಹೋಗಿ ಲ್ಯಾಂಡ್ ಆಯ್ತಲ್ಲಿ. ಬಹುಶಃ ಅದು ಒಂದು ಹೆಮ್ಮೆಯ ಗಳಿಗೆ ನಮ್ಮ ಭಾರತ ದೇಶಕ್ಕೆ. ಆದ್ರೆ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ, ಇದನ್ನ ನಾಸಾದವರು, ಅಮೆರಿಕದ ಏನು ಆರ್ಗನೈಸೇಷನ್ ನಾಸಾ ಇದೆ, ನಾಸಾ ಇದು ಮಾಡ್ಬೇಕಂದ್ರೆ ಇದಕ್ಕಿಂತ ಒಂದು ಸಾವಿರ ಪಟ್ಟು ಹೆಚ್ಚಿನ ಹಣವನ್ನು ಖರ್ಚು ಮಾಡ್ತಾ ಇದ್ರು. ಫ್ರಾಕ್ಷನ್ ಆಫ್ ಕಾಸ್ಟ್, ಸ್ವಲ್ಪ ಹಣದಲ್ಲಿ ಇವತ್ತು ಸಹ ನಮ್ಮ ಪರಿಣಿತಿ, ನಮ್ಮ ಏನು ಇಸ್ರೋದ ಸೈಂಟಿಸ್ಟ್ ಶ್ರೇಷ್ಠತೆ ಎಷ್ಟಿದೆ ಅಂದ್ರೆ ಅಲ್ಪ ಹಣದಲ್ಲಿ ಇವತ್ತು ಸಹ ನಾಸಾ ಮಾಡುವಂತ ಕೆಲಸವನ್ನು ಇವತ್ತು ಸಹ ನಮ್ಮ ಇಸ್ರೋ ಆರ್ಗನೈಸೇಷನ್ ಮಾಡಿದೆ. ನಾವು ಯಾವುದರಲ್ಲಿ ಕೂಡ ಕಡಿಮೆ ಇಲ್ಲ. ನಮ್ಮ ಯೋಧರು ದಿಟ್ಟತನದಿಂದ ತಮ್ಮ ಪ್ರಾಣಕ್ಕೆ ಎಂದೂ ಲೆಕ್ಕಿಸದೆ ಸ್ವಾತಂತ್ರ್ಯ ಸಿಕ್ಕಿದಾಗಿಂದ ಇಲ್ಲಿವರೆಗೆ ಮತ್ತು ಮುಂದೆನೂ ಕೂಡ ನಮ್ಮ ದೇಶದ ಅಖಂಡತೆಗೆ ಸಲುವಾಗಿ, ನಮ್ಮ ದೇಶದ ಭದ್ರತೆ ಸಲುವಾಗಿ ತಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡಿದರೆ, ಮುಂದೆನೂ ಕೂಡ ಅವರು ಅವಶ್ಯಕತೆ ಬಿದ್ದರೆ ದೇಶದ ಸಲುವಾಗಿ ತಮ್ಮ ಎಲ್ಲ ಇದನ್ನ ಪ್ರಾಣವನ್ನು ಕೂಡ ತ್ಯಾಗ ಮಾಡಲಿಕ್ಕೆ ಸಿದ್ಧರಿದ್ದಂತ ಒಂದು ಸೈನ್ಯ ಒಂದು ದಿವಸ ನಮಗಿದೆ. ಅದು ಆ ಇಂಡಿಯನ್ ಆರ್ಮಿ ಇರ್ಬೋದು, ಇಂಡಿಯನ್ ನೇವಿ ಇರ್ಬೋದು, ಅಥವಾ ಈಗ ಬಹಳ ಪ್ರಸ್ತುತ ಇಂಡಿಯನ್ ಏರ್ಫೋರ್ಸ್ ಕೂಡ ಇರ್ಬೋದು. ಈ ಮೂರೂ ಕೂಡ ಇವತ್ತು ದಿವಸ ಈ ದೇಶದ ರಕ್ಷಣೆಯನ್ನು ಇವತ್ತು ದಿವಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ನಾವು ಹೆಮ್ಮೆ ಇರ್ಬೋದು. ಬಹಳ ಸಲ ನಾವು ಇಲ್ಲಿ ಆರಾಮಾಗಿದ್ದೀವಿ, ನಾವು ನೀವೆಲ್ಲರೂ ಕೂಡ ನಾಡಗೌಡರು, ನಾವು ನೀವು ಆರಾಮಿರೋ ಕಾರಣ ಯಾರು? ತಾವು ನೋಡ್ತಾ ಇದ್ರಿ ಈಗ ರಷ್ಯಾ ಮತ್ತು ನಿಮ್ಮ ಉಕ್ರೇನ್ ಯುದ್ಧ ನೋಡ್ತಾ ಇದ್ರಿ, ಇಸ್ರೇಲ್ ಗಾಜಾ, ಇಸ್ರೇಲ್ ಇರಾನ್ ಯುದ್ಧ ನೋಡ್ತಾ ಇದ್ರಿ. ಯಾವ ರೀತಿ ಆತಂಕದಲ್ಲಿದ್ದಾರೆ ಜನ.
ನಿಮ್ಗೇನಾದ್ರೂ ಆಗಿದ? ವಿಚಾರ ಮಾಡಿ ನೀವು. ಹೀಗೆ ನಮ್ಮನ್ನ ರಕ್ಷಣೆ ಮಾಡೋಂಥವ್ರು ಯಾಕೆ ನಾವು ಶಾಂತ ರೀತಿಯಿಂದ ನಾವಿಲ್ಲೆಲ್ಲ ಆರಾಮದಿದ್ದೀವಿ? ಅದು ಅವ್ರ ಕಷ್ಟಗಳು ನಾವು ಅರ್ಥೈಸ್ಕೊಳ್ಬೇಕು. ಇವತ್ತು ಮಾಜಿ ಸೈನಿಕರ ಸಂಘಗಳಿದ್ದಾವೆ. ಆ ಸಂಘಗಳಿಗೆ ಇವತ್ತು ಸಹ ಪ್ರತಿಯೊಬ್ಬರು ಕೂಡ ನನ್ನನ್ನು ಒಳಗೊಂಡು ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಸರ್ಕಾರ ಆಗಲಿ, ಪ್ರಧಾನಮಂತ್ರಿಗಳು ಹಿಡ್ಕೊಂಡು ಮುಖ್ಯಮಂತ್ರಿ ಹಿಡ್ಕೊಂಡು ನನಗೆ ನಿಮಗೆ ಎಲ್ಲರಿಗೂ ಒಂದು ಜವಾಬ್ದಾರಿ ಇದೆ. ಅವ್ರಿಗೆ ಏಳಿಗೆಗಾಗಿ ಇವತ್ತು ದಿವಸ ನಾವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಬೇಕು. ಎಷ್ಟು ಜನ ಪ್ರಾಣ ಪ್ರಾಣ ಕಳ್ಕೊಂಡಿರ್ತಾರೆ, ಇದೇ ಈಗ ಅದೇ ಅದೇ ಮದುವೆ ಆಗಿರ್ತಾರೆ, ಪ್ರಾಣ ಕಳ್ಕೊಂಡವರ ಪತ್ನಿಯವರು ತುಳಸು ವಿಧವೆ ಆಗಿರ್ತಾರೆ, ಮಕ್ಕಳು ಅನಾಥರಾಗಿರ್ತಾರೆ. ನಾವು ನೋಡ್ತೀವಿ ಯುವಕರು ಇವತ್ತು ದಿವಸ ಅವ್ರ ಬಗ್ಗೆ ಚಿಂತನೆ ಮಾಡಬೇಕು ಸಮಾಜ, ಸರ್ಕಾರಗಳು. ಅವ್ರ ಪ್ರಾಣ ಅಂತ ವಾಪಸ್ ತರಲಿಕ್ಕೆ ನಮ್ಮ ಕಡೆ ಆಗೋದಿಲ್ಲ. ಆದ್ರೆ ಇವತ್ತು ದಿವಸ ಅವ್ರ ಮಕ್ಕಳನ್ನ, ಅವರ ಧರ್ಮ ಪತ್ನಿಯರನ್ನ, ಅವರ ತಾಯಿ ತಂದೆಯನ್ನ ಇವತ್ತು ದಿವಸ ನಾವು ಗೌರವಿಸಿ ಅವರಿಗೆ ಸೂಕ್ತವಾದಂತ ರೀತಿಯಲ್ಲಿ ಇವತ್ತು ದಿವಸ ಅವರಿಗೆ ಶಿಕ್ಷಣ ಮತ್ತು ಇನ್ನಿತರ ಸೌಲಭ್ಯಗಳನ್ನು ಕೊಟ್ಟು ಒಂದು ಸಣ್ಣವಾದಂತ ಉಪಕಾರವನ್ನು ತೀರಿಸುವಂತ ಪ್ರಯತ್ನವನ್ನು ಮಾಡಬೇಕು. ಸಣ್ಣದಾದಂತ ಕೆಲಸ ಮಾಡಬೇಕು, ಅತಿ ಅತಿ ಸಣ್ಣದಾದಂತ. ಅವಾಗ ನಿಜವಾಗಿ ಇವತ್ತು ದಿವಸ ನಾವು ಅವರ ಸ್ನೇ ಸ್ಮರಣೆಯನ್ನು ಇವತ್ತು ದಿವಸ ಸ್ಮರಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಇವತ್ತು ಕಾರ್ಗಿಲ್ ಸಮಯದಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ತಾವು ನೋಡಿದ್ದೀರಿ. ಆಪರೇಷನ್ ಸಿಂಧೂರದಲ್ಲಿ ಏನಾಯ್ತು ಅಂತ ನೋಡಿದ್ದೀರಿ. ಎಪ್ಪತ್ತೊಂದರಾಗ ಬಹುಶಃ ನಾವು ಯಾರ್ಯಾರು ಇಲ್ಲಿ ಭಾಳ ಮಾಚಕ್ನವರು ಒಂದು ಸ್ವಲ್ಪ ದಿನ ಇದ್ರು ಅವಾಗ ಸೆವೆಂಟಿ ಒನ್ ವಾರನಾಗ ನಾವೇನ ನಾವು ಎಪ್ಪ ಎಪ್ಪತ್ತೊಂದರ ನಾವು ಭಾಳ ಎಂಟು ವರ್ಷ ಇದ್ದೀವಿ ನಾವು ಅವಾಗ. ನೀವೆಲ್ಲ ಕಂಡಿದ್ದೀರಿ ಅವಾಗ ಉಕ್ಕಿನ ಮಲೆ ಯುದ್ಧ ಇಂದಿರಾ ಗಾಂಧಿ ಅವರು ಪೂರ್ಣ ಪ್ರಮಾಣದ ಯುದ್ಧ ಮಾಡಿ ಇವತ್ತು ದಿವಸ ಸದಬರೆದಂಥದ್ದು. ಇದು ಕಾಲ ಕಾಲಕ್ಕೆ ಇವತ್ತು ದಿವಸ ಪಕ್ಷಗಳು, ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಇರ್ತಾರೆ. ಅದು ಇವರೆಲ್ಲರಿಗೂ ಕೂಡ ಯಾರ ಮೇಲೆ ಅವಲಂಬಿತ ಯಾರು ನಾವು? ಯಾರೇ ಪ್ರಧಾನಮಂತ್ರಿಗಳಾಗ್ಲಿ, ಯಾರೇ ಗೃಹ ಸಚಿವರಾಗ್ಲಿ, ಯಾರೇ ಡಿಫೆನ್ಸ್ ಮಿನಿಸ್ಟರ್ ಆಗಲಿ, ನಾವು ಅವಲಂಬಿತರು. ಹೋರಾಡೋರು ಯಾರು? ಅದು ಸೈನಿಕರು. ಅವ್ರಿಗೆ ಅವ್ರಿಲ್ಲದೆ ಇದ್ದ ನಾವು ಯಾರು ಕೂಡ ಅಲ್ಲ. ಅವ್ರಿಲ್ಲದೆ ಇದ್ದ ನಾವು ವಿಜಯೋತ್ಸವ ಆಚರಣೆ ಮಾಡ್ಲಿಕ್ಕೆ ಕೂಡ ಇವತ್ತು ದಿವಸ ಇರ್ತಿರ್ಲಿಲ್ಲ. ಅವರಿಗೆ ನಮ್ಮ ನಮನಗಳನ್ನ ಸಲ್ಲಿಸಬೇಕು, ನಾವು ಅವರನ್ನ ಗೌರವಿಸಬೇಕು. ಆ ಕೆಲಸ ಇವತ್ತು ದಿವಸ ವಿಜಯವಾಣಿ ಇವತ್ತು ಬಹಳ ಒಂದು ಅತಿ ಬದ್ಧತೆಯಿಂದ, ಶಿಸ್ತಿನಿಂದ ಇವತ್ತೊಂದು ದಿವಸ ಯಾವಾಗಲೂ ಕೂಡ ಮಾಡಿದ್ದಾರೆ. ನಾನು ಅನೇಕ ಸಂದರ್ಭದಲ್ಲಿ ಅನೇಕ ವಿಚಾರದಲ್ಲಿ ಎಲ್ಲ ಮಾಜಿ ಸೈನಿಕರು ಬಂದು ನಮಗೆ ಬೇಡಿಕೆಗಳನ್ನ ಇಟ್ಟಿರ್ತಾರೆ.
ಕೆಲವೊಂದು ಆಗಿದಾವು, ಕೆಲವೊಂದು ಆಗಿಲ್ಲ. ಆದರೂ ಕೂಡ ಇವತ್ತು ದಿವಸ ಕಾರ್ಗಿಲ್ ವಿಜಯೋತ್ಸವದಿಂದ ಮತ್ತೊಮ್ಮೆ ನಾನು ಕೂಡ ಇವತ್ತಿನ ದಿವಸ ಬದ್ಧತೆಯಿಂದ ನಿಮ್ಮ ಏನು ಬೇಡಿಕೆಗಳಿದಾವೆ ಆ ಬೇಡಿಕೆಗಳಿಗೆ ಸ್ಪಂದನೆ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಇವತ್ತಿನ ದಿವಸ ಮತ್ತು ನಿಮ್ಮ ಪೆಂಡಿಂಗ್ ಇದ್ದಂಥ ಕೆಲಸಗಳಿಗೆ ಕೂಡ ನಾನು ಇದು ಮಾಡುವಂಥ ಪ್ರಯತ್ನವನ್ನು ಇವತ್ತಿನ ದಿವಸ ಮಾಡ್ತೀನಿ ಅನ್ನೋ ಮಾತನ್ನು ಸಂದರ್ಭ ಹೇಳಿ, ಇವತ್ತು ಬಹಳ ಒಂದು ಸುಂದರವಾದ ಕಾರ್ಯಕ್ರಮ ಮತ್ತು ವಿಶೇಷವಾಗಿ ಮಕ್ಕಳು ಬಹಳಷ್ಟು ಚೆನ್ನಾಗಿ ಇವತ್ತಿನ ದಿವಸ ತಮಗೆ ಈ ಯೋಧರ ಬಗ್ಗೆ, ಯುದ್ಧಗಳ ಬಗ್ಗೆ, ಕಾರ್ಗಿಲ್ ಯುದ್ಧಗಳ ಬಗ್ಗೆ, ಮೊನ್ನೆ ಆಪರೇಷನ್ ಸಿಂಧೂರ್ ಬಗ್ಗೆ ಇವತ್ತು ಶಿಕ್ಷಣ ಸಂಸ್ಥೆಗಳು ಮಕ್ಕಳು ಎಲ್ಲನೂ ಕೂಡ ತಮಗೆ ನಿರೂಪಣೆಯನ್ನು ಮಾಡಿದ್ದಾರೆ. ಅವ್ರಿಗೂ ನಾನು ನಾನು ಈ ಸಂದರ್ಭ ಅಭಿನಂದಿಸ್ತೇನೆ. ತಮ್ಮೆಲ್ಲರಿಗೂ ಕೂಡ ಇವತ್ತೊಂದು ದಿವಸ ಈ ಕಾರ್ಯಕ್ರಮದಲ್ಲಿ ತಾವೇನು ಭಾಗಿಯಾಗಿದ್ದೀರಿ. ನಮ್ಮ ದೇಶ ಪ್ರಥಮ, ಇವತ್ತೊಂದು ದಿವಸ ದೇಶ ಪ್ರಥಮ. ಆ ದೇಶದ ಸಲುವಾಗಿ ಇವತ್ತೊಂದು ದಿವಸ ನಮ್ಮ ಯೋಧರ ಸಲುವಾಗಿ ನಾವು ಯಾವಾಗಲೂ ಕೂಡ ಅವರನ್ನು ಗೌರವಿಸಬೇಕು. ಅವರಿಗೆ ನಮ್ಮ ನಮ್ಮ ಪಾಲಿಗೆ ಅವ್ರು ದೇವರೇ ಇದ್ದಂಗೆ. ದೇವರಂತ ನಾವು ನೋಡಿಲ್ಲ, ಕೇಳಿದೀವಿ, ಬರೇ ಗುಡಿಯಲ್ಲಿ ಅವತ್ತನ್ನು ಹೋಗಿ ನಾವು ಅದು ಮಾಡ್ತೀವಿ. ಆದ್ರೆ ನಿಜವಾದಂಥ ದೇವರು ಯಾರಾದ್ರೂ ನಮ್ಮನ್ನ ರಕ್ಷಣೆ ಮಾಡೋಂಥವ್ರು ಯೋಧರು, ಜೀವಂತ ದೇವರವರು, ಜೀವಂತ ದೇವರು ಇದ್ದಂಗೆ. ಅವರಿಗೆ ನಾವು ಗೌರವಿಸಬೇಕು, ಅವ್ರಿಗೆ ನಮನಿಸ್ಬೇಕು. ಅವರಿಂದ ನಾವೆಲ್ಲರೂ ಸುರಕ್ಷಿತರಾಗಿದ್ದೀವಿ. ಅವರಿಂದ ನಾವೆಲ್ಲರೂ ಕೂಡ ಇವತ್ತು ಇಷ್ಟು ಆತಂಕ ಇರಲಾರ್ದೆ ನಾವು ಮುನ್ನಡ್ಕೊಂಡು ಹೋಗಿದ್ದೀವಿ. ಕೆಲವೊಂದು ರಾಷ್ಟ್ರಗಳು ನೋಡಿದ್ರೆ ಪ್ರತಿ ದಿವಸ ಯುದ್ಧದ ವಾತಾವರಣದಲ್ಲಿರ್ತಾರೆ, ಭಯದ ವಾತಾವರಣದಲ್ಲಿರ್ತಾರೆ. ಮನೆ ಬಿಟ್ಟು ಹೊರಗೋದ್ರೆ ನಾವು ವಾಪಸ್ ಮನೆಗೆ ಬರ್ತೀವಿ ಅನ್ಕೊಂಡಿರೋದಿಲ್ಲ. ಯೋಧರ ಪರಿಸ್ಥಿತಿ ಹೆಂಗಿರ್ತದೆ ಹಂಗ ನಮ್ಮ ಪರಿಸ್ಥಿತಿ ಪರಿಸ್ಥಿತಿನೂ ಕೂಡ ಇರ್ತದೆ. ಅದನ್ನ ನಾವು ಅರ್ಥೈಸ್ಕೊಂಡು ಇವತ್ತು ನಮ್ಮ ಯೋಧರ ಬಗ್ಗೆ ನಾವು ಅಪಾರವಾದಂಥ ಒಂದು ಕಾಳಜಿಯನ್ನ, ಬದ್ಧತೆಯನ್ನ, ಅವರ ಸಲುವಾಗಿ ನಾವು ಗೌರವವನ್ನು ಹೊಂದಿರಬೇಕು ಅನ್ನೋ ಮಾತನ್ನು ನಾನು ಒಳಗೊಂಡು ಎಲ್ಲರಿಗೂ ಕೂಡ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಇನ್ನೂ ನಾನು ಇವತ್ತೇನಾಗಿದೆ ಅಂದ್ರೆ ಮೂರ್ನಾಲ್ಕು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ವಿ. ಟಂಕಾದಲ್ಲಿ ಒಂದು ಮತ್ತು ಇಲ್ಲಿ ಛಾಯಾಗ್ರಾಹಕರ ಒಂದು ಸಮ್ಮೇಳನದ ಅಲ್ಲಿ ಹೋಗಿ ಭಾಗವಹಿಸಿ ಮಾಡಬೇಕಾದ್ರಿಂದ ನಾನು ತಮ್ಮನ್ನು ಉದ್ದೇಶಿಸಿ ಕೆಲವೇ ಮಾತುಗಳಿಂದ ಹೇಳಲಿಕ್ಕೆ ಬಯಸಿ ಇವತ್ತು ಮತ್ತೊಮ್ಮೆ ಕಾರ್ಗಿಲ್ ಇದರಲ್ಲಿ ಇವತ್ತು ದಿವಸ ಏನು ಹುತಾತ್ಮರಾಗಿದ್ದಾರೆ ಮತ್ತು ಯಾರು ಇದಕ್ಕೆ ನಮಗೆ ಕಾರಣೀಕರ್ತರಿದ್ದಾರೆ ತಮ್ಮೆಲ್ಲ ಸೈನಿಕರಿಗೆ ನಾನು ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಅವ್ರಿಗೆ ಗೌರವ ಮಾತುಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.